ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಜಯವಾಣಿನಲ್ಲಿ ಒಂದು ಆರ್ಟಿಕಲ್ ಬರುತ್ತೆ ನೇಗಿಲ ಯೋಗಿ ಅಂತೇಳಿ. ಅದರಲ್ಲಿ ಕುರಿ ಸಾಕಣೆ ಬಗ್ಗೆ ರಾಜು ಅವರು ಅವರ ಒಂದು ಆರ್ಟಿಕಲ್ ಬಂದಿತ್ತು. ಇವರೇ ನೋಡಿ ರಾಜು ಅಂತೇಳಿ, ಸನ್ಯಾಸಿಹಳ್ಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆಯವರು. ಕುರಿ ಸಾಕಣೆ ಬಗ್ಗೆ ಇವ್ರದ್ದು ಆರ್ಟಿಕಲ್ ವಿಜಯವಾಣಿಲಿ ಬಂದಿತ್ತು. ಅದನ್ನು ನೋಡಿ ನಾನು ಇವ್ರದ್ದೊಂದು ಯೂಟ್ಯೂಬಲ್ಲಿ ವೀಡಿಯೋ ಮಾಡಾಕಬೇಕು ಅಂತ ಇವರ ಕುರಿ ಸಾಕಣೆ ಕೇಂದ್ರ ಅಂದರೆ ಏನು ಫಾರ್ಮ್ ಮಾಡಿದ್ದಾರೆ ಅಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಇವ್ ಈ ಹಳೆ ಮೈಸೂರು ಕನ್ನಡ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇದೇ ರೀತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮುಂದೆ ನೋಡಿ, ರಾಜಣ್ಣರ ಮಾತಿನಲ್ಲೇ ಕೇಳಿ.
ಎಲ್ಲ ಹಾಕ್ತೀರ ರಾಜಣ್ಣ?
ಬೆಳಗ್ಗೆ ಸಂಜೆ.
ಎರಡೇ ಟೈಮು?
ಹಾಂ, ಎರಡೇ ಟೈಮ್.
ಮಧ್ಯಾಹ್ನ ಗಿಧ್ಯಾಹ್ನ ಹಾಕೋದೇನಿಲ್ಲ?
ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ಒಂದು ಸ್ವಲ್ಪ ಸಂಜೆ ಒಳಗೆ ನೀರು ಕೊಡ್ತೀವಿ.
ನೀರು ನೀರು ಕೊಡ್ತೀರಾ?
ಮಧ್ಯಾಹ್ನ ಒಂದು ಸ್ವಲ್ಪ, ಬೆಳಗ್ಗೆ ಒಂದು ಸರಿ ನೀರು ತೋರಿಸ್ಕೊಡ್ತೀವಿ.
ಈ ಜೋಳ ಸಬ್ಬೆ ಕಟ್ಬಿಟ್ರೆ ಬೇರೆ ಏನೂ ಹಾಕಲ್ವ ದೊಡ್ಡ ಕುರಿಗಳಿಗೆ?
ದೊಡ್ಡ ಕುರಿಗಳಿಗೆ ಒಣಜೋಳ ಇದೆ, ಆ ಮೇತೆ ಹೊಡೆದಿರೋ ಸಿಕ್ಕಿದ್ದು ಅದು ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಬ್ಬನೇ ಜೋಳ ಒಣಗಿದ್ದಿದೆ.
ಈಗ ಇದಿದಾವಲ್ಲ, ಶೆಡ್ಡಲ್ಲಿ ಇದಾವಲ್ಲ, ಇವು ಎಷ್ಟು ಎಷ್ಟು ತಿಂಗ್ಳು ಕುರಿ?
ಈಗ ಇವ ಇವೊಂದು ಐದು ತಿಂಗಳು ಮರಿ.
ಹಾಂ ಹಾಂ ಇನ್ನೊಂದು ಎರಡು ತಿಂಗಳು ಬೇಕಾ ಮಾರಾಟ ಮಾಡೋಕ್ಕೆ?
ಇಲ್ಲ, ಇನ್ನೂ ಒಂದು ಮೂರು ತಿಂಗಳ ಮೇಲೆ ಬೇಕಾಗುತ್ತೆ.
ಮೂರು ತಿಂಗಳ ಮೇಲೆ ಬೇಕು.
ಹ್ಞೂ, ಡಿಸೆಂಬರು ಮುಂದೆ ಮಾರ್ಚ್ವರೆಗೂ ಬೇಕಾಗುತ್ತೆ.
ಹ್ಞೂ ಮಾರ್ಚಲ್ಲಿ ಬೇಕು.
ಹಾಂ, ಮಾರ್ಚ್ ಶೆಡ್ಡಲ್ಲಿ ಒಂದು ಐವತ್ತಿದ್ದಾವೆ.
ಎಷ್ಟಿದಾವೆ ಇದರೊಳಗೆ ಶೆಡ್ ಒಳಗೆ ಈಗ? ಐವತ್ತಿದ್ದಾವೆ.
ಹಾಂ, ಐವತ್ತಿದ್ದಾವೆ.
ಹ್ಞೂ ಹ್ಞೂ ಒಳ್ಳೆ ಮೇವು, ಒಳ್ಳೆ ತಿನ್ನೋಕೆ ಒಳ್ಳೆ ಭಾಳ ಚೆನ್ನಾಗಿರುತ್ತಲ್ಲ ಇವಕ್ಕೆ, ಹಸಿರು ಮೇವು.
ಹಾಂ ಹಾಂ, ಚೆನ್ನಾಗಿದೆ. ಇದೆಲ್ಲ ಇದು ಮುಸ್ಕಿನ ಜೋಳ ಇದು.
ಹ್ಞೂ ಇವು ಯಾವುವು ಆದಾಡಲ್ವಾ?
ಇದು ಕಟ್ಟಾಕಿರ್ತೀವಲ್ಲ, ಮಧ್ಯೆ ಮಧ್ಯೆ ದವಣಿ ಹಾಕ್ಬಿಟ್ಟು ಕಟ್ಟಾಕಿರ್ತೀವಿ.
ಹಾಂ ಹ್ಞೂ
ಅದರಿಂದ ಅವಕ್ಕೆ ಹಾಕಿರೋ ಮೇನು ಅವೇ ತಿಂತವೆ.
ಹ್ಞೂ
ಬಿಟ್ಟಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಕಿತ್ತಾಡ್ಕೊಂಡು ತಿಂದ್ಬಿಡ್ತವೆ.
ಹ್ಞೂ
ಕೆಲವು ವೀಕ್ ಇರೋ ಅಂಥವು ತಿನ್ನಕ್ಕೆ ಬಿಡಲ್ಲ, ಜೋರಾಗಿರೋ.
ಇವೆರಡು ಸಣ್ಣ ಇದ್ದಂಗಿದೆ, ಇದು ಒಳ್ಳೆ ಟಗರು ಇದ್ದಂಗಿದೆ. ಇದು ಎಲ್ಲ
ಅದು ಬ್ಯಾಚ್ ಎರಡನೇ ಬ್ಯಾಚ್ ತಂದಿದ್ದು ಅದು.
ಹಾಂ, ಎರಡನೇ ಬ್ಯಾಚು.
ಆಮೇಲೆ ಒಂದು ಸತಿ ತಂದಾಗ ಒಂದು ಚಿಕ್ಕದು ದೊಡ್ಡದು ಬಂದಿರ್ತವೆ, ಮಿಕ್ಸಲ್ಲಿ ಬಂದ್ಬಿಟ್ಟಿರ್ತವೆ ಎಲ್ಲ.
ಹ್ಞೂ ಹ್ಞೂ
ಕಂಪಲ್ಸರಿ ಒಂದೇ ಸೈಜ್ ಇರಲ್ಲ.
ಹ್ಞೂ ಹ್ಞೂ
ನಾನು ಇದನ್ನು ಈ ಕುಂಕುಮಪಾಳ್ಯದಲ್ಲಿ ತಂದಿದ್ದೆ.
ಹ್ಞೂ ಕುಂಕುಮಪಾಳ್ಯ ಎಲ್ಲಿ ಬರುತ್ತೆ ಅದು ರಾಜಣ್ಣ?
ಅದು ಹೊಸಪೇಟೆಯಿಂದ ಆಚೆ ಕುಷ್ಟಗಿ ರೋಡು, ಹೊಸಪೇಟೆಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಮುಂದೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ತೊಗೊಬಂದಿದ್ವಿ.
ಯಾವ ತಳಿ ಇದು ನೀವು ಸಾಕಿರೋದು? ಇದು ಎಲ್ಗ ಅಂತ.
ಇದು ಎಲಗ. ಹಾಂ, ಎಲಗ ಅಂತೇಳಿ ಇದು ಕೆಂಪೆಲಗ, ಕೆಂ ಕೆಂಗೋರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಈ ಸೈಡೆಲ್ಲ ಅದಕ್ಕೆ ಎಲಗ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಇದಕ್ಕೆ ಹಂಗಾರೆ ನೀವೇನು ಬೆಳಗಿಂದ ಸಂಜೆವರೆಗೂ ಕುರಿ ಸಾಕೋಕ್ಕೆ ತೊಡಗಿಸ್ಕೊಬೇಕು ಅಂತೇನಿಲ್ಲ?
ಹ್ಞೂ, ಏನಿಲ್ಲ ಏನಿಲ್ಲ. ಇದೇನಾಯ್ತು ಅಂದ್ರೆ ನಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ಮನೆ ಪಕ್ಕ ಇದೆ ನಮ್ಮದು.
ಹ್ಞೂ ಹ್ಞೂ
ಮನೆ ಪಕ್ಕದಲ್ಲಿ ಇರೋದ್ರಿಂದ, ಸಮೀಪ ಇರೋದ್ರಿಂದ ನಾವೆಲ್ಲರೂ ನಮಗೆಲ್ಲ ಒಂಥರ ಇಲ್ಲಿ ಸಾಯಂಕಾಲ ಬೆಳಗ್ಗೆ ಇದೊಂದು ರೂಢಿ, ಒಳಗೆ ಹೊರಗೆ ಒಂದು ತಿರ್ಗಾಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಈಗ ಸಂಜೆ ನಾನು ಅಂಗಡಿ ಕ್ಲೋಸ್ ಮಾಡ್ಕೊಬಂದು
ಹ್ಞೂ
ಒಂದು ಒಂಬತ್ತು ಒಂಬತ್ತುವರೆ ಆಗುತ್ತೆ ನಮ್ಮ ಮನೆ ಬರೋತ್ತಿಗೆ.
ಹ್ಞೂ ಹ್ಞೂ
ಆಗ ಕೂಡ ನಾವು ಬಂದು ಒಳಗಡೆ ಯೋಗಕ್ಷೇಮ ನೋಡ್ಕೊಂಡು ಏನು ಅಂದ್ಕೊಂಡು ಒಂಥರ ಮಕ್ಕಳಿದ್ದಾಗೆ ಎಲ್ಲ ಒಂದು ರೂಢಿ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ.
ಈ ಕೋಳಿ ಪಿಳ್ಳೆ ಎಲ್ಲ ಸಾಕ್ಬಿಟ್ಟಿದ್ದೀರಾ?
ಈ ಕೋಳಿ ಪಿಳ್ಳೆಗಳೆಲ್ಲ ಇದು ನೋಡಿ, ನಾವೇ ಮೊಟ್ಟೆ ಇಕ್ಸಿ ಮರಿ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಕುಕ್ಕೆನಲ್ಲಿ ಮಾಮೂಲಿ ಏನು ಹಳ್ಳಿ ಹಳ್ಳಿನಲ್ಲಿ
ಹ್ಞೂ ಮಾಮೂಲಿ.
ನಾಟಿ ಸ್ಟೈಲ್.
ಹ್ಞೂ
ಹಿಂದೆ ಇದೇ ಥರ ಮಾಡ್ತಾ ಇದ್ದಿದ್ದು ಹಿಂದೆ ಕುಕ್ಕೆನಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡಿಸ್ಕೊಂತ ಹಳ್ಳಿ ರೈತರುಗಳು ಇವರೆಲ್ಲ ನಾವು ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಮ್ಮ ಪೂರ್ವಿಕರು ಮಾಡ್ತಾ ಇರೋದು ಇದೇ ಕೆಲಸ ಮಾಡ್ತಾ ಇದ್ರು ಹಿಂದೆಲ್ಲ.
ಹ್ಞೂ ಹ್ಞೂ
ಅವರೆಲ್ಲ ಹಿಂಗೆ ಮೊಟ್ಟೆ ಇರಿಸಿ ಕುಕ್ಕೆಯಲ್ಲಿ ಮರಿ ಮಾಡಿಸೋರು.
ಹ್ಞೂ
ಅದೆಲ್ಲ ನಮ್ಮ ಅಜ್ಜಿ ಹತ್ರ ನೋಡ್ತಿದ್ದೆ ಅವಾಗೆಲ್ಲ.
ಹ್ಞೂ ಅದ್ರ ಅನುಭವ.
ಅದ್ರ ಅನುಭವದಿಂದ ಇದು ಈ ಥರ ಮಾಡೋಕ್ಕೆ ಸ್ಟಾರ್ಟ್.
ಹಾಂ, ನಿಮ್ಗೆ ಯಾವುದೂ ಇದೇನು ಕೆಲಸ ಹೊಸ್ತೇನಲ್ಲ.
ಕೆಲಸ ಹೊಸ್ದು ಅಂತ ಏನಿಲ್ಲ, ಇದೆಲ್ಲ ನಾವು ರೈತರಾಗಿದ್ರಿಂದ ನಮಗೆ ಇದು ಏನಂತ ಕಷ್ಟದ ಕೆಲಸ ಅಂತ ಅನ್ಸೋದಿಲ್ಲ.
ಹಾಂ, ಇದು ಯಾವ ಕೋಳಿ ಸಾಕಿರಲ್ಲ ಎರಡು?
ಇದು ಯಾವುದೋ ನಮ್ಮ ಮಗ ತಂದಿದೆ, ಯಾವುದೋ ಇದು ಬರುತ್ತೆ ನೋಡಿ, ಇದು ಇದೇನೋ ಹೆಸರು ಅಂತ ಹೇಳಿ.
ಹ್ಞೂ ಹ್ಞೂ ಗೌಜಲಕ್ಕಿನ ಬೇರೆನಾ ಇದು?
ಹಾಂ, ಇಲ್ಲ ಇಲ್ಲ, ಕೋಳಿ ಕೋಳಿನೇ ಇದು.
ಗೌಜಲಕ್ಕಿ ಅಲ್ಲ, ಕೋಳಿನೇ.
ಹ್ಞೂ, ಟರ್ಕಿ ಟರ್ಕಿ ಮರಿಗಳು ಇವೆಲ್ಲ.
ಟರ್ಕಿ ಕೋಳಿ ಅಂತಲ್ಲ ಅದಾ? ಟರ್ಕಿ ಮರಿಗಳು.
ಹಾಂ, ಟರ್ಕಿ ಮರಿಗಳು. ಮೊನ್ನೆ ಮೈಸೂರಿಂದ ಮೈಸೂರಿಗೆ ಇದಕ್ಕೆ ಹೋಗಿದ್ವಿ ಬಸ್.
ಆ ಕಡೆ ಇರೋದು ಎರಡು ವೈಟು.
ಹಾಂ, ಅದೇ ಹತ್ರದಲ್ಲಿ ಯಾವುದೋ ಒಂದು ತಳಿ,
ಹ್ಞೂ
ಅದು ಮೊನ್ನೆ ತಂದಿರೋದು, ಹಾಗಾಗಿ ಪಂಜರದಲ್ಲೇ ಇರೋದು ಮರಿಗಳಿನ ಅದು.
ಹ್ಞೂ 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 ನೀವು ಚಿಕ್ಕಂದಿನಲ್ಲಿ ನಿಮ್ಮ ಅಪ್ಪ ಅಮ್ಮ ಮಾಡ್ತಾಯಿದ್ರಲ್ಲ, ಅವ್ರು ಮಾಡಿದ್ದು ನೋಡಿದ್ದೇ ನಿಮಗೆ ಅದು ಅನುಭವ.
ಓಹೋ, ಅದು ಲಕ್ಷ ಬಂದ ರೈತರ ಮಕ್ಕಳು ನಾವು, ಹಾಗಾಗಿ ಇದೆಲ್ಲ ನಮ್ಗೆ ಬಂದಿರೋದು.
ಹಾಂ ಹಾಂ ಹಾಂ
ಇದು ಬೇರಲ್ಲ, ಆದ್ರೂ ನಮ್ಮ ಕೆಲಸದವ್ರನ್ನೇ ನಂಬ್ಕೊಂಡು ಮಾಡೋಕ್ಕಾಗೋದಿಲ್ಲ ಇದೆಲ್ಲ.
ಹ್ಞೂ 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 ಹ್ಞೂ
ಜೊತೆಗೆ ನಮ್ಮ ಇದು ಎಫೆಕ್ಟಿವ್ ಇರಬೇಕು,
ಹೌದೌದು, ಶ್ರಮ ಇರಬೇಕು.
ನಮ್ಮ ಶ್ರಮ ಇದ್ದರೆ ಇದೆಲ್ಲ.
ಹ್ಞೂ
ಈಗ ಕೆಲವರೆಲ್ಲ ಏನಂತೆ ಸ್ಟೂಡೆಂಟ್ಸ್ಗಳು ಅಥವಾ ಎಜುಕೇಟೆಡ್ಗಳು ಈ ಮೊಟ್ಟೆ ತರ್ತೀವಿ ಅಂತ ಅಂತ ಹೇಳಿ ಮಾಡ್ತಾರೆ, ಮಾಡ್ಬೋದು ಇದನ್ನ.
ಹ್ಞೂ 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 ಹೌದು
ಇದನ್ನ ಮಾಡಿದ್ರೆ ಏನಪ್ಪ ಅಂದ್ರೆ ಇದ್ರ ಮೇಲೆ ಸ್ವಲ್ಪ ಗಮನ ಜಾಸ್ತಿ ಇರಬೇಕು.
ಅಲ್ವಾ?
ಇದು ನಾವು ಆಳು ಕಾಲಲ್ಲೇ ಬಿಟ್ಟು ನಾವು ಎಲ್ಲೋ ಇರ್ತೀವಿ ಅಂತ ಹೇಳಿದ್ರೆ ಅದು ಪ್ರತಿಫಲ ಸ್ವಲ್ಪ ಏರುಪೇರಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದ್ರ ಮೇಲೆ ಇದ್ಕೊಂಡು ನಾವು ಒಳ್ಳೆ ಬೆಳೆ ತೆಗಿಬೋದು ಗಮನಿಸ್ತಾ ಇದ್ರೆ.
ಈ ಈ ಹಸಿರು ಸಬ್ಬೆ ಇದೆಯಲ್ಲ, ಇದೆಲ್ಲ ನಿಮ್ಮ ಜಮೀನ್ದೇ ಇಲ್ಲ ಕೊಂಡ್ಕೊಂತೀರ ಹೆಂಗೆ?
ಹಾಂ, ಇಲ್ಲ ಇಲ್ಲ, ನನ್ನ ಜಮೀನಲ್ಲೇ ನಾನು ಬೆಳೆಯೋದು ಇದೆಲ್ಲ.
ಈಗ ಕೊಂಡ್ಕೊಂಡವ್ರಿಗಾದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಹೆಂಗೆ ಅಲ್ವಾ?
ಖರ್ಚು ಜಾಸ್ತಿ ಬರುತ್ತೆ. ಇದು ನಮ್ಮ ಓನ್ ಜಮೀನಲ್ಲಿ ಬೆಳೆಯೋದು ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಇದು ಬೆಳೆದಿರೋದು ಅದಾನೆ ನಮ್ದೇನೆ ಫುಲ್ಲು.
ಹಾಂ, ನಿಮ್ಮದೇನೆ. ಹಾಂ,
ಹಾಗಾಗಿ ನಮಗೇನು ತೊಂದರೆ ಬರಲ್ಲ ಮೇವು ಬೆಳೆಸೋದು.
ಬ್ಯಾಚ್ ವೈಸ್ ಬೆಳ್ಕೊಂತೀರಾ? ಹ್ಞೂ ಹ್ಞೂ
ಆಮೇಲೆ ಮೆಡಿಸನ್ಸ್ಗಳು ಅಷ್ಟೇ, ಏನಾದ್ರು ಸ್ವಲ್ಪ ಏರುಪೇರು ಆಯಿತು ಅಂದರೆ ತಕ್ಷಣ ಫೋನ್ ಮಾಡಿ ನಾವು ವೆಟರ್ನರಿಯಿಂದ ಡಾಕ್ಟ್ರುಗಳು ಅಥವಾ ಇನ್ಯಾರು ನಮ್ಗೆ ಸಂಬಂಧಪಟ್ಟಂಗೆ ಕರ್ಕೊಂಬಂದು ನೋಡಿಸ್ತೀನಿ.
ಹ್ಞೂ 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 ನೀವೇನಾದ್ರು ಇಂಜೆಕ್ಷನ್ ಮಾಡ್ತೀರಾ ಇಲ್ಲ ವೆಟರ್ನರಿ ಡಾಕ್ಟ್ರ್ ಕೈಲೇ ಮಾಡಿಸ್ತೀರಾ?
ನಾನು ಮಾಡ್ತೀನಿ, ಕೆಲವೊಂದೆಲ್ಲ ವೆಟರ್ನರಿ ಅವ್ರ ಥರ ಮಾಡಿಸ್ತೀನಿ.
ಹ್ಞೂ ಮೊದಲೆಲ್ಲ ಕುರಿ ಇವನ್ನ ಹೊರಗಡೆ ಮೇಯಿಸಿದ್ರೆ ಮಾತ್ರ ಬೆಳವಣಿಗೆ ಬರುತ್ತೆ ಅನ್ನೋ ಇದಿತ್ತು.
ಹ್ಞೂ ಹ್ಞೂ ಹಾಂ,
ಈಗ ಫಾರ್ಮಲ್ಲೂ ಸಹ ಕುರಿನ ಬೆಳವಣಿಗೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಹ್ಞೂ
ಇದ್ರಲ್ಲಿ ಫಾರಮಲ್ಲಿ ಬೆಳೆಸೋದ್ರಿಂದ ಫಾಸ್ಟಲ್ಲಿ ಬೆಳೆಸ್ಬೋದು.
ಹ್ಞೂ
ಯಾಕೆಂದ್ರೆ ಅದಕ್ಕೆ ಸಾಕಷ್ಟು ಫುಡ್ ಕೊಡ್ಬೋದು, ಮೇವನ್ನ ಹಸಿ ಮೇವು, ಒಣಮೇವು.
ಹ್ಞೂ
ನೋಡಿ, ನಾನು ಬೆಳಗ್ಗೆ ಒಣಮೇವು ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಒಣಮೇವು ಅಂತ ಹೇಳಿದ್ರೆ ಇಬ್ಬನೇ ಜೋಳದ್ದು ನಂದೊಂದು ಲೋಡು ಇಬ್ಬನೇ ಜೋಳ ತರಿಸಿದ್ದೀನಿ.
ಒಂದೇ ಥರ ಮೇವು ಕೊಡಲ್ಲ ನೀವು?
ಇಲ್ಲ ಇಲ್ಲ, ಇಬ್ಬನೇ ಜೋಳ ತರಿಸಿದ್ದೀನಿ ಒಣಗಿರೋದು, ಅದನ್ನು ಪುಡಿ ಮಾಡಿ ಬೆಳಗ್ಗೆ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಸಂಜೆ ಮೇಲೆ ಅವಕ್ಕೆ ಕೈ ತಿಂಡಿಗಳು ಅಂದರೆ ಮುಸ್ಕಿನ ಜೋಳ ಜೊತೆಗೆ ಒಂದು ಫೀಡ್ಸ್ ಇದೆ, ಅದ್ರದ್ದು ಕುರಿ ಫೀಡ್ಸೆ, ಅದ್ರ ಜೊತೆಗೆ ಕಡಲೆಕಾಯಿ ಹಿಂಡಿ ಎಲ್ಲ ಸೇರಿ ಒಂದು ನೂರೈವತ್ತು ಗ್ರಾಮ್ ಸಂಜೆ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಕೊಟ್ಟಿದ ನಂತರವಾಗಿ
ಹ್ಞೂ ಇದು ಕುರಿ ಫೀಡಾ?
ಹಾಂ ಕುರಿ ಫೀಡ್ಸು
ಹ್ಞೂ ಹ್ಞೂ ಬೆಳವಣಿಗೆಗೆ ಫೀಡು ಭಾಳ ಮುಖ್ಯನೇ.
ಮುಖ್ಯ. ಆಮೇಲೆ ಜೋಳ, ಮುಸ್ಕಿನ ಜೋಳ ನಾನೇ ಬೆಳೆದಿದ್ದೀನಿ.
ಹ್ಞೂ
ಅದನ್ನೇ ಈಗ ಒಂದು ಹತ್ತು ಕ್ವಿಂಟಾಲು ಜೋಳ ಇಟ್ಕೊಂಡಿದ್ದೀನಿ.
ನೀವೇನು ಮಾರಾಟ ಮಾಡಲ್ವಾ? ಎಲ್ಲ ಜೋಳ ಮಾರ್ತೀರಾ ಹಂಗೆ?
ಮಾಡ್ತೀನಿ ಮಾಡಿ ಒಂದು ಇನ್ನೂರ ಮೂವತ್ತು ಇನ್ನೂರ ಅರವತ್ತು ಕುಂ ಅರವತ್ತು ಕ್ವಿಂಟಾಲ್ ಏನೋ ಮಾರಿದೆ ಆಯಿತು ಟೋಟಲು.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ಕ್ವಿಂಟಾಲು ಹತ್ತು ಕ್ವಿಂಟಾಲ್ ಇಟ್ಕೋತೀವಿ, ಮಿಕ್ಕಿದ್ದೆಲ್ಲ ಮಾರಾಟ ಮಾಡಿದೆ, ಮನೆಗೆ ಹೋಯ್ತು.
ಹ್ಞೂ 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 ಹ್ಞೂ
ಒಂದು ಇನ್ನೂರ ನಲ್ವತ್ತು ಕ್ವಿಂಟಾಲ್ ಏನೋ ಮಾರಿದೆ ನಾನು, ಹೋಯ್ತು.
ಹ್ಞೂ ಹ್ಞೂ ಹಾಕಿ ಆ ಕಡೆ ಫುಡ್ಡು. ರಾಯಣ್ಣ, ಇದು ಶೆಡ್ ಮಾಡಕ್ಕೆ ನಿಮ್ಗೆ ಎಷ್ಟು ಖರ್ಚು ಬಂತು ಇದನ್ನು ಕರೆಕ್ಟಾಗಿ?
ಕರೆಕ್ಟಾಗಿ ನಾನು ಈಗೆಲ್ಲ ಆದ್ರೆ ಜಾಸ್ತಿ ಬೀಳುತ್ತೆ.
ಹಾಂ
ನಾನು ಈ ಕೋವಿಡ್ ಟೈಮಲ್ಲಿ ಮಾಡಿಸಿದ್ದೆ ಇದನ್ನ.
ಹ್ಞೂ ಹ್ಞೂ
ಕೋವಿಡ್ ಆಯ್ತಲ್ಲ ಆ ವರ್ಷದಲ್ಲಿ
ಹ್ಞೂ
ಮಾಡಿಸಿದ್ದೆ. ಅವಾಗ ನನಗೆಲ್ಲ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಬಿದ್ದಿತ್ತದು.
ಹ್ಞೂ ಹ್ಞೂ
ಫುಲ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಇದೆಲ್ಲ ರೆಡಿ ಮಾಡಿ ಯಾವುದೇ ಎಲ್ಲ ಮೆಟೀರಿಯಲ್ ಗಿಟೀರಿಯಲ್ ಎಲ್ಲ ಅವ್ರದ್ದಾನೆ.
ಎಷ್ಟು? ಒಂದು ಲಕ್ಷದ
ಇಪ್ಪತ್ತೈದು ಸಾವಿರ ರೂಪಾಯಿ ಆವಾಗ ಬಿದ್ದಿತ್ತು.
ಹ್ಞೂ ಹ್ಞೂ
ಇವತ್ತು ಜಾಸ್ತಿ ಬೀಳುತ್ತೆ. ನಮ್ಮ ಸ್ನೇಹಿತರು ಇಮ್ರಾನ್ ಅಂತ ಹೇಳಿ ಬೇಲೂರಿನವರು, ಆತ ಮಾಡಿಕೊಟ್ಟಿದ್ದ.
ಹ್ಞೂ ನಿಮ್ಮ ಮನೆ ಪಕ್ಕದಲ್ಲೇ ಇದೆಯಾ? ಕುರಿ ಗಿರಿ ಕಳ್ತನ ಆಗೋದು ಆ ಥರ ಏನು ಇದು ತೊಂದರೆ ಇಲ್ವಾ?
ಹಾಂ, ಇಲ್ಲ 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 ಇಲ್ಲ, ಆ ಥರ ಇಲ್ವೇ ಇಲ್ಲ ಬಿಡಿ.
ಹಾಂ ಹ್ಞೂ ಸಿ ಸಿ ಕ್ಯಾಮ್ರಾ ಏನಾರು ಹಾಕಿದ್ದೀರಾ?
ಹ್ಞೂ, ಕಳ್ತನ ಮತ್ತು ಅದು ಸಿ ಸಿ ಕ್ಯಾಮ್ರಾ ಇದೆ, ಹಾಗಾಗಿ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಸಂಜೆ
ಈ ಸಿಮೆಂಟ್ ಇಟ್ಕೆಲಿ ಹಟ್ಟಿ ಮಾಡಿದ್ದ ನೀವು?
ಹಾಂ ಸಿಮೆಂಟ್ ಇಟ್ಮೇಲೆ ಮಾಡಿದ್ದು.
ಹ್ಞೂ ಕಡಿಮೆ ಬಜೆಟಲ್ಲಿ ಮಾಡೋದಾದ್ರೆ ಸಿಮೆಂಟ್ ಇಟ್ಕೆಲಿ ಹಿಂಗೆ ಮಾಡೋದು ಬೆಟರ್ ಅನ್ಸುತ್ತೆ.
ಹಾಂ, ಇದು ಕಡಿಮೆ ಬಜೆಟಲ್ಲಿ ನಾನು ಮಾಡಿರೋದು, ಹೈಟೆಕ್ ಮಾಡಿಲ್ಲ.
ಹಾಂ ಹಾಂ
ಹೈಟೆಕ್ ಮಾಡಿದ್ರೆ ಈಗೆಲ್ಲ ಮಾಡಿರೋದು ಹೈಟೆಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ.
ಹ್ಞೂ ಹ್ಞೂ
ನಂದು ನಂದೇ ಆದ ವಿಧಾನದಲ್ಲಿ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ ಒಳ್ಳೆ ಪ್ಲ್ಯಾನ್ ಮಾಡಿದ್ದೀರಾ. ಈ ಪ್ಲಾಸ್ಟಿಕ್ ಶೀಟು.
ನಂದೇ ಪ್ಲಾನಲ್ಲಿ ನಾನೇ ಮಾಡಿದೆ. ಅಂಗಡಿನಲ್ಲಿ ಕೂತ ಬಿಡುವಿರುವಾಗ ಯೂಟ್ಯೂಬ್ ನೋಡ್ತಾ ಇದ್ದೆ.
ಹಾಂ ಹಾಂ
ಇದರ ಅನುಭವ ಹೇಗೆ ಅಂತ ನನಗೇನು ಅಷ್ಟೆಲ್ಲ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಯೂಟ್ಯೂಬ್ ನೋಡ್ಕೊಂಡು ಕೂತಿದ್ದಾಗ ಹಾಂ ಇಂಟ್ರೆಸ್ಟ್ ಆಗಿ ಇದರಲ್ಲಿ ಮಾಡಿದ್ದು ನಾನು.
ಯೂಟ್ಯೂಬಲ್ಲಿ ಮಾಡಿರೋರು ನೋಡ್ಬಿಟ್ಟು ನೀವು. ಹಾಂ ಹಾಂ ಹ್ಞೂ ಹ್ಞೂ
ನನಗೆ ಇದಕ್ಕೆ ಯಾವುದೇ ಥರ ಯಾರು ಗುರುಗಳು ಅಥವಾ ಹೇಳ್ಕೊಟ್ಟಂಥದ್ದು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಅದನ್ನು ನೋಡ್ಕೊಂಡು ತಕ್ಷಣ ಬಂದು ಅದೇ ಥರವಾಗಿ ಕೆಲಸ ಮಾಡ್ತೀನಿ.
ಈಗ ಎಷ್ಟು ಬ್ಯಾಚ್ ಕುರಿ ಬೆಳೆದಿರ, ಕುರಿ ಸಾಕೀರಾ ನೀವು ಇದರಲ್ಲಿ?
ಈಗ ನಾನು ಒಂದು ಮೂರು ವರ್ಷದಿಂದ ಸಾಕ್ತಾ ಇದ್ದೀನಿ. ಮೂರು ಬ್ಯಾಚು ನಾಲ್ಕು ಬ್ಯಾಚ್ ಸಾಕ್ತಾ ಇದ್ದೀನಿ.
ಹಾಂ ಹಾಂ
ಏನೋ ಸೈಡ್ಸು ನನ್ನ ಮೇಯ್ನುಗಳು ಮತ್ತು ಒಂದು ಬಿಸ್ನೆಸ್ ಇದೆ.
ಹ್ಞೂ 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 ಈ ಕುರಿ ಕುರಿ ಗೊಬ್ಬರನ ಏನಕ್ಕೆ ಬಳಸ್ಕೊಂತೀರಾ?
ನನ್ನ ಸ್ವಂತ ಹೊಲಕ್ಕೆ ಬೆಳೆಸ್ತೀನಿ, ಜೋಳ ಎಲ್ಲ ಅದರಲ್ಲೇ ಬೆಳೆದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ವಾಪಸ್ ರೀಸೈಕಲ್ಲು, ಗೊಬ್ಬರನೂ ಆಗುತ್ತೆ.
ಹಾಂ ಹಾಂ ಗೊಬ್ಬರ ಕುರಿ ಗೊಬ್ಬರ ಭಾಳ ಶ್ರೇಷ್ಠತೆ ಇದೆ, ಒಳ್ಳೆ ಪವರ್ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಇದು ಹಾಕಿದ್ರೆ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಉಲ್ಸಾರ್ ಬೆಳೆ.
ಹ್ಞೂ ಹ್ಞೂ
ಜೋಳ ತುಂಬ ಚೆನ್ನಾಗಿ ಬಂದಿದೆ ಇದರಿಂದ.
ಈ ಮಿಷಿನ್ಗೆ ಎಷ್ಟು ಕೊಟ್ರಿ ರಾಜಣ್ಣ? ಈ ಮಿಷಿನಿಗೆ, ಜೋಳ ಕಟ್ ಮಾಡೋ ಮಿಷಿನಿಗೆ?
ಮಿಷಿನ್ ಅದು ನಾನು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದೆ.
ಹಾಂ
ಒಬ್ರು ಹಿಂಗೆ ಯಾರೋ ಸೆಟ್ ಮಾಡಿ ಅವರು ಬೇಡ ಅಂತ ಬಿಟ್ಟಿದ್ರು.
ಹ್ಞೂ
ಆವಾಗ ನಾನೊಂದು ಸೆಕೆಂಡ್ ಅವ್ರಿಗೆ ಅವ್ರು ಬೇಡವಾಯಿತು, ನನಗೆ ಬೇಕಾಗಿತ್ತು.
ಹ್ಞೂ ಹ್ಞೂ
ನಾನು ಕೇವಲ ಅದೊಂದು ಒಂಬತ್ತು ಸಾವಿರ ಕೊಟ್ಟು ತಗೊಂಡಿದ್ದೆ ಅದನ್ನ.
ಹೌದಾ?
ಹಾಂ, ನೈನ್
ಹೊಸ್ದಾದ್ರೆ ಒಂದು ಹದ್ ಒಂದು ಹದಿನೈದು ಸಾವಿರ ರೂಪಾಯಿ ಐತಲ್ವಾ? ಹದಿನೈದು ಹದಿನೆಂಟು.
ಹೊಸ್ದಾದ್ರೆ ಆ ಪವರ್ ಆಗಿರೋದು ಮೂವತ್ತ ಮೂವತ್ತೆರಡು ಸಾವಿರ ರೂಪಾಯಿ ಇದ್ರು ಇದು.
ಹ್ಞೂ ಈ ಥರ ಪವರ್ ಇರೋದು.
ಹಾಂ, ನಾನು ಸೆಕೆಂಡ್ ತಗೊಂಡಿದ್ದೆ, ಅದೊಂದು ಇಪ್ಪತ್ತೈದು ಮೂವತ್ತು ಗಂಟೆ ಓಡಿತ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ಜಾಸ್ತಿ ಚೆನ್ನಾಗಿ ಕೆಲಸ ಮಾಡ್ತೀನಿ.
ಹ್ಞೂ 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 ನೋಡಿ, ಕುರಿ ಹತ್ತಕ್ಕೆ, ಕುರಿಗಳು ಹತ್ತಕ್ಕೆ ಈ ಥರ ಮಾಡ್ಕೊಂಡಿದ್ದಾರೆ.
ಹಾಂ, ಸರಿ ಸರಿ.
ಮತ್ತು ಒಳಗಡೆ ಯಾವುದು ಬರಬಾರ್ದು, ಹೊರಗಡೆ ಬರಬಾರ್ದು, ಅಡ್ಡ ಇರಬೇಕು. ಇವರು ಅಡಿಕೆ ಅಡಿಕೆದು ದೆಬ್ಬೆ ಬರುತ್ತಲ್ಲ, ಅಡಿಕೆ ದೆಬ್ಬೆಲೆ ಮಾಡಿರೋದು. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಏನು ಜಾಸ್ತಿ ಎಲ್ಲ ಹೈಟೆಕ್ಕಾಗಿ ಮಾಡಿ ಬಂಡವಾಳ ಹಾಕಿ ಸುಮ್ಮನೆ ದುಡ್ಡು ದಂಡ ಇದರಲ್ಲಿ ನಾವು ಲಾಭ ಗಳಿಸೋದು ಉದ್ದೇಶದಿಂದ ಮಾಡಿರ್ತೀವಿ. ಯಾರೇ ಕುರಿ ಸಾಕೋರಾಗಲಿ ಈ ಥರ ಮಾಡಿದ್ದಾರೆ ನೋಡಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವರ ಐಡಿಯಾಕ್ಕೆ ಮೆಚ್ಚಲೇಬೇಕು, ರಾಜಣ್ಣರ ಐಡಿಯಾಕ್ಕೆ. ಇವರು ಖಾಲಿ ಹೈನುಗಾರಿಕೆನೇ ಮಾಡ್ತಾ ಇಲ್ಲ, ಇವರು ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರಾಗಿದ್ದಾರೆ. ಮತ್ತು ಬೇಲೂರು ಟೌನಲ್ಲಿ ಒಂದು ಬಟ್ಟೆ ಅಂಗಡಿ ಸಹ ಇದೆ. ಮತ್ತು ಇಂಥದ್ರಲ್ಲಿ ಯುವಕರು ಇವತ್ತು ವಿದ್ಯಾಭ್ಯಾಸ ಮಾಡಿ ಜಾಬ್ ಸಿಕ್ಕಿಲ್ಲ ಜಾಬ್ ಸಿಕ್ಕಿಲ್ಲ ಅಂತ ಓಡಾಡೋದ್ರಲ್ಲಿ ಇವರು ಎಲ್ಲ ಥರದಲ್ಲೂ ತೊಡಸ್ಕೊಂಡಿದ್ದಾರಲ್ಲ, ಅದು ಮೆಚ್ಚಬೇಕಾದ ವಿಚಾರ. ಇವ್ರದ್ದೊಂದು ಆರ್ಟಿಕಲೇ ಬಂದಿದೆ ವಿಜಯವಾಣಿಲಿ, ಮಾದರಿ ಕೃಷಿಕ ಹೈನುಗಾರಿಕೆಯಲ್ಲಿ ಸಕ್ಸಸ್ ಎರಡಕ್ಕೂ ಸಹಿ ಅಂತಂದು ಒಂದು ವಿಜಯವಾಣಿಲಿ ಆರ್ಟಿಕಲ್ ಬಂದಿದೆ. ಅದನ್ನು ಸಹ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಆಮೇಲೆ ಕೋಳಿ ಮರಿಗಳು ಸಾಕಿದ್ದಾರೆ, ನಾಟಿ ಕೋಳಿಗಳು ಸಾಕಿದ್ದಾರೆ. ಹ್ಞೂ ಮೊಟ್ಟೆ ಮ ಇಲ್ಲೇ ಮರಿ ಮಾಡಿಸ್ತಾರೆ. ಹಾಂ, ಶೆಡ್ಡು ಚೆನ್ನಾಗಿ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಮನೇಲಿ ಏನು ಸುಮ್ಮನೆ ಕೂತಿರೋದನ್ನು ಬೇಡ, ಏನಾದರೂ ಒಂದು ಹೊಸ್ದಾಗಿ ಆಲೋಚನೆ ಮಾಡಿ ನೋಡಿ, ಶೆಡ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಶೆಡ್ಡಿಗೆ ರಾಜಣ್ಣ ಇನ್ನೂ ಜಾಸ್ತಿ ಕುರಿಗಳು ಸಾಕ್ಬೋದು ಬೇಕಾ ನೀವು?
ಹೌದೌದು, ಈಗ ನನಗೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಮುಂದೆ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹಾಂ ಹಾಂ.
ಇದಕ್ಕೆ ನನ್ನ ಮಗ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದೌದು.
ಹ್ಮ್ ಹ್ಮ್
ಕೆಲವರು ಏ ಮಾಡಿದ ಕೆಲಸನ ಸಾಕು, ಏನದು ಸುಸ್ತಾಗಿ ಹೋಗಿದೆ ಅನ್ನಂಗೆ ಬೇರೆ ಕೆಲಸಗಳು ಕೈ ಹಾಕಲ್ಲ.
ಹ್ಮ್ ಹ್ಮ್
ಅವ್ರು ಈ ಥರ ಎಲ್ಲ ಕೆಲಸ ಮಾಡಿದಾರಲ್ಲ. ಹ್ಞೂ
ಹಾ, ಹೌದೌದು, ಎಲ್ಲ ಥರನೂ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಅದೇ ಏನಪ್ಪ ಅಂದರೆ ನಾವು ಇದೇ ಬೇಕು ಅದೇ ಬೇಕು ಅಂತ ಯಾವುದೂ ಕೆಲಸದಲ್ಲಿ ಯಾವುದೂ ನಮಗೆ ಗೊತ್ತಿಲ್ಲ ಅನ್ನಂಗೆ ಇರಬಾರ್ದು.
ಹ್ಞೂ
ಇವತ್ತಿನ ವಿದ್ಯಾಭ್ಯಾಸ ಮಾಡಿದಂಥ ಯುವಕರು ನಾವೆಲ್ಲ ಕೆಲಸನೂ ಮಾಡ್ತೀವಿ, ನಮಗೆ ಜೀವನ ನಾವೇ ರೂಢಿಸ್ಕೊತೀವಿ ಅನ್ನೋ ರೀತಿ ಅವ್ರಿಗೆ ಧೈರ್ಯಗಳು ಈ ಥರ ಅನುಭವಗಳು ಇರಬೇಕು.
ಹೌದೌದು ಹೌದೌದು. ಹ್ಞೂ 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 ಹ್ಞೂ
ಶ್ರಮ ಪಟ್ಟರೆ ಎಲ್ಲದರಲ್ಲೂ ಲಾಭ ಇದೆ.
ಹ್ಞೂ
ಶ್ರಮ ಪಟ್ಟರೆ ಹೋದರೆ ಯಾವುದೂ ಅನುಕೂಲತೆ ಇಲ್ಲ.
ನಾಟಿ ಕೋಳಿಗಳು ಸಹ ಸಾಕಿದ್ದಾರೆ. ಎಷ್ಟೊಂದು ನಾಟಿ ಕೋಳಿಗಳಿದ್ದಾವೆ. ಹ್ಞೂ ಇವತ್ತು ಒಂದು ಕೆಲಸ ಮಾಡಿ ಸುಸ್ತಾಯಿತು ಅಂತ ಹೇಳೋ ಜನಗಳ ಮಧ್ಯೆ ಕೋಳಿ ಸಾಕಣೆ, ಕುರಿ ಸಾಕಣೆ, ಹ್ಞೂ ಮೇವು ಕತ್ತರಿಸೋದು, ಸಬ್ಬೆ ಬೆಳೆಯೋದು, ಜೋಳ ಜೋಳ ಬೆಳೆಯೋದು ಎಲ್ಲ ಮಾಡ್ತಾಯಿದಾರಲ್ಲ, ಇವರಿಗೆ ನಾವು ಇವತ್ತಿನ ಯುವಕರಿಗೆ ಇವ್ರ ಮಾದರಿ ಅಂತ ಹೇಳ್ಬೋದು ನಾವು. ನಾನು ಬಂದಿದ್ದ ಉದ್ದೇಶ, ರಾಜಣ್ಣವರು ಕುರಿ ಶೆಡ್ ಹೇಗೆ ಮಾಡಿದ್ದಾರೆ, ನಾನು ಒಂದು ಕುರಿ ಶೆಡ್ ಮಾಡಬೇಕು, ಹೇಗಿರುತ್ತೆ ನೋಡೋಣ, ಇವ್ರ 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 ಹತ್ರ ಅನುಭವ ಪಟ್ಕೊಂಡು ನಾನು ಮಾಡೋದಾದ್ರೆ ಯಾವ ಥರ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ. ಹ್ಞೂ ನೀವು ನೋಡಿ, ಯಾರಿಗಾರು ಇದನ್ನು ನೋಡ್ತಾ ಇರೋರಿಗೆ ಯಾರಿಗಾರು ಉಪಯುಕ್ತ ಆಗ್ಬೋದು. ಯೂಟ್ಯೂಬಲ್ಲಿ ನೋಡಿ ನಿಮಗೂ ಸಹ ಪ್ಲ್ಯಾನ್ ಬರ್ಬೋದು ಕಡಿಮೆ ವೆಚ್ಚದಲ್ಲಿ. ರಾಜಣ್ಣ ಮಾಡಿರೋದು ಕಡಿಮೆ.
ಈ ವಿಡಿಯೋ ಎಪಿಸೋಡ್ ಟು ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನೂ ಸಹ ನೋಡಿ. ಅದರಲ್ಲಿ ವಿವರವಾಗಿ ರಾಜಣ್ಣವರು ಕುರಿ ಸಾಕಣೆ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ, ಅದನ್ನು ನೋಡಿ. Okay, bye friends.